ಎಲ್ಲರ ಸಂಖ್ಯೆ ಆಶ್ರಯದಲ್ಲಿ ದಲಿತ ಮುಖಂಡರಗಳ ಸಮ್ಮುಖದಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯ ಸಭೆಯನ್ನು ನಾವು ಸಿದ್ದರಾಮಯ್ಯ ತಾಲೂಕಿನ ಪ್ರವಾಸಿ ಮಂದಿರ ಕಲಿಯ ಕಲಿಯಲ್ಲಿ ತಂದಿರುತ್ತೇವೆ ಈ ಒಂದು ಪತ್ರಿಕಾ ಉದ್ದೇಶ ಏನು ನಮ್ಮ ಸುಮಾರು ಮೂವತ್ತು ವರ್ಷಗಳ ಒಳ ಮೀಸಲಾತಿ ವರ್ಗೀಕರಣದ ಏನು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ ಆಗಸ್ಟ್ ಒಂದನೇ ತಾರೀಕು ಏನು ಐತಿಹಾಸಿಕ ತೀರ್ಪು ಸುಪ್ರೀಂ ಕೋರ್ಟು ಎಲ್ಲ ಜಾತಿ ಜನಾಂಗಕ್ಕೆ ನೂರು ಒಂದು ಜಾತಿ ಜನಾಂಗಕ್ಕೆ ಮೀಸಲಾತಿಯನ್ನು ತಲುಪಿಸುವ ಒಂದು ಆದೇಶವನ್ನು ಹೊರಡಿಸಿರುವ ಹಿನ್ನೆಲೆಯಲ್ಲಿ ತೆಲಂಗಾಣ ಆಂಧ್ರ ಪ್ರದೇಶ ಎಲ್ಲ ರಾಜ್ಯಗಳು ಸಹ ಒಳ ಮೀಸಲಾತಿಯನ್ನು ಜಾರಿಗೊಳಿಸಿದೆ ಅದೇ ರೀತಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಸಹ ವಿಶೇಷವಾಗಿ ಏನು ನಮ್ಮ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ವರದಿಯನ್ನು ಆಯೋಗವನ್ನು ಇದೇ ತಿಂಗಳು ಇದೇ ತಿಂಗಳು ಐದನೇ ತಾರೀಕಿನಿಂದ ಪ್ರತಿ ಮನೆಗೆ ಸಮೀಕ್ಷೆಗೆ ಗಣತಿದಾರರು ಬರ್ತಾ ಇದ್ದಾರೆ ಆ ಒಂದು ಗಣತಿದಾರರ ಸಮೀಕ್ಷೆಯಲ್ಲಿ ಏನು ನಮ್ಮ ನೂರ ಒಂದು ಜಾತಿ ಏನಿದೆ ಪರಿಶಿಷ್ಟ ಜಾತಿಯಲ್ಲಿ ಅವರವರ ಜಾತಿಯನ್ನು ಅವರು ಬಳಸಬೇಕು ಮತ್ತು ವಿಶೇಷವಾಗಿ ಮಾನಗಂಗಳವರ ಸುಮಾರು ಐವತ್ತು ವರ್ಷಗಳಿಂದ ಹೋರಾಟ ಮಾಡಿಕೊಂಡಿರೋ ಪ್ರತಿಫಲವಾಗಿ ಈ ಒಂದು ಸಮೀಕ್ಷೆ ಬಂದಿರುವ ಕಾರಣ ನಮ್ಮ ಮನೆ ಹತ್ತಿರ ಗಂಟಿದಾರರು ಬಂದಾಗ ಎ ಕೆ ಎ ಡಿ ಮತ್ತು ಎ ಎ ಆದಿ ಕರ್ನಾಟಕ ಆದಿ ದ್ರಾವಿಡ ಆದಿ ಆಂಧ್ರ ಏನು ಹಳೆ ಹೆಸರುಗಳೇನಿದೆ ಅದನ್ನು ಬದಿಗೊತ್ತಿ ಅದನ್ನು ಏನು ಇವಾಗ ಮಾದಿಗ ಅಂತ ವರ್ಸ್ಬೇಕು ಆದಿ ಕರ್ನಾಟಕ ಇರಲಿ ಮಾದಿಗ ಆದಿ ದ್ರಾವಿಡ ಇರಲಿ ಮಾದಿಗ ಆದಿ ಆಂಧ್ರ ಇರಲಿ ಮಾದಿಗ ಅಂತ ಎಲ್ಲ ಗಂಡಿದಾರರು ಮನೆ ಹತ್ರ ಬಂದಾಗ ಸಮೀಕ್ಷೆಯಲ್ಲಿ ಮಾದಿಗ ಅಂತ ಬಳಸಬೇಕು ಅಂತ ಹೇಳಿಬಿಟ್ಟು ಈ ಸಂದರ್ಭದಲ್ಲಿ ಎಲ್ಲರ ಸಮ್ಮುಖದಲ್ಲಿ ಏನು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ಕುಲಬಾಂಧವರಲ್ಲಿ ಮತ್ತು ಎಲ್ಲ ಸಮಾಜ ಚಿಂತಕರಲ್ಲಿ ಮತ್ತು ವಿದ್ಯಾವಂತರಲ್ಲಿ ಎಲ್ಲರಲ್ಲಿ ಮನವಿ ಮಾಡ್ತಾ ಇದ್ವಿ ಅವರ ಪ್ರತಿಯೊಬ್ಬ ಹೆಸರು ಹೆಸರಿನಲ್ಲೂ ಸಹ ಅವರನ್ನು ಮನವಿ ಮಾಡುತ್ತಾ ಪ್ರತಿ ಗ್ರಾಮಕ್ಕೆ ನಡೆದಿದ್ದಾರೆ ಬಂದಾಗ ನಮ್ಮ ಸಮಾಜದ ಮುಖಂಡರುಗಳು ಜನಪ್ರತಿನಿಧಿಗಳು ಮತ್ತು ಏನು ನಮ್ಮ ದಲಿತ ಮುಖಂಡರುಗಳು ಹೆಚ್ಚಿನ ಒಂದು ಈ ಸಮೀಕ್ಷೆಯಲ್ಲಿ ಭಾಗವಹಿಸಿ ಅಂತ ಏನು ಕೋಡ್ ನಂಬರ್ ಅರವತ್ತು ಒಂದು ಎಂದು ಬರೆಸಿ ನಮ್ಮ ಸಮೀಕ್ಷೆಯನ್ನು ಯಶಸ್ವಿಗೊಳಿಸಬೇಕು ಏನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಾದಿಗರ ಜನಸಂಖ್ಯೆ ಅನುಗುಣವಾಗಿ ಹೆಚ್ಚಿನ ಒಂದು ಮೀಸಲಾತಿಯನ್ನು ಕಲ್ಪಿಸಿಕೊಡೋದಕ್ಕೆ ಭಾಗಿಯಾಗಬೇಕಂತ ಹೇಳಿಬಿಟ್ಟು ಈ ಸಂದರ್ಭದಲ್ಲಿ ನಾವು ಈ ಒಂದು ಪತ್ರಿಕಾ ಮುಖಂಡರಲ್ಲಿ ಅದರಲ್ಲಿ ಮನವಿ ಮಾಡ್ತಾ ಇದ್ವಿ ಮಾಡಿದರು ಈಗಾಗಲೇ ಕರ್ನಾಟಕ ಜನಸಂಘ ಸಮಿತಿ ಮೊದಲು ಮಧ್ಯಮ ಇದನ್ನು ಪರಮೇಶ್ವರಿಗೆ ಕಾರ್ಯಕ್ರಮ ಒತ್ತಾಯ ಮಾಡಿದ್ದು ಮತ್ತು ಅದು ಅನೇಕ ಹೋಲಗಳಾಯಿತು ಮೇಲೆ ಸರ್ಕಾರಗಳು ಬದಲಾವಣೆ ಆಯಿತು ಮತ್ತು ಇದನ್ನು ಹೆಚ್ಚಿಗೆ ಮಾಡಿಕೊಂಡು ಅವರು ಮಾತಿಕೊಂಡ ಮೂಲಕ ನಾವೆಲ್ಲ ಸಪ್ರಾಯವನ್ನು ಸುಮಾರು ನಿರಂತರವಾಗಿ ಮೂವತ್ತು ವರ್ಷದಿಂದ ಇದನ್ನು ಎಲೆಬಿಡಿದೆಯಲ್ಲ ಹೋರಾಟ ಅಂದರೆ ಪ್ರಾಣತ್ಯಾಗಕ್ಕೂ ಸಿದ್ಧರಾಗಿರೋದು ಅವರು ಹೋರಾಟಗಳನ್ನು ಹಂತ ಹಂತವಾಗಿ ಅನೇಕ ದಿನಗಳಲ್ಲಿ ಕೊಂಡೊಯ್ಯ ಪ್ರಯುಕ್ತ ಸರ್ಕಾರಗಳು ಈ ಹೊತ್ತು ಮತ್ತೆ ಬರೋದಿತ್ತು ಬೇಡ ಅಂದರೆ ಮೊಟ್ಟ ಮೊನ್ನೆ ಅನೇಕ ಬಂದವರವರ ಸಮುದಾಯದವರ ಹೋರಾಟಗಳ ಪತ್ತೆ ಹಾಕ್ತಕ್ಕಂಥ ಮಾತಾಡೋ ಸಂದರ್ಭ ಅಂದರೆ ಅವ್ರು ಹೋರಾಟಗಳು ಮಾಡಲಿಲ್ಲ ಅಂದರೆ ಅನೇಕ ಸಂಘಟನೆಗಳು ಮಾಡಿದ್ದಾರೆ ಅದೇ ಅನೇಕ ಹೋರಾಟಗಳು ನಡೆಯಿದರು ಮತ್ತು ಈ ಥರ ಅಂದರೆ ಸರ್ಕಾರವನ್ನು ನಿಜಗಿಸಿ ಸರ್ಕಾರದ ಮೆಚ್ಚೆಬಾರ ಮುಂದಿನ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಬೇಕಾ ನೀವೇನಾದರೂ ಹೊರ ಜಾರಿ ಮಾಡಿಲ್ಲ ಅಂದಾಗ ಕಾಂಗ್ರೆಸನ್ನು ನಾವು ಸೋಲ್ಸ್ತೀವಿ ಅಂತಕ್ಕಂಥ ಎಚ್ಚರವನ್ನು ಸರ್ಕಾರಕ್ಕೆ ಹೊತ್ತು ಮುಟ್ಟಿಸೋ ಮಟ್ಟದಲ್ಲಿ ಇದು ಮೊಟ್ಟ ಮೊದಲ ಹೆಜ್ಜೆ ಇದ್ದಿದ್ದು ಮಾಡಿಕೊಂಡು ಆದ್ದರಿಂದ ಇವತ್ತು ಮಾಡಿ ಬಂದ ಹೋರಾಟಗಳಿಗೆ ತಲೆ ತೋಗಿದ್ರೆ ಭಯ ಬಿದ್ದ ಸರ್ಕಾರಗಳು ಇವತ್ತು ನಾಲ್ಕು ಮೂರು ದಾಸ ಮರು ನೋಡ್ತದೆ ಜೊತೆಗೆ ಇನ್ನೊಂದು ಒಳ್ಳೆಯ ಅಂದರೆ ಈಗ ಇದಕ್ಕೆ ವಿರೋಧ ಮಾಡ್ತಕ್ಕಂಥ ಸುಮಾರು ಜಾತಗಳಿತ್ತು ಕರ್ನಾಟಕದಲ್ಲಿ ಲಿಂಗಾಯತ ಮತ್ತು ಬದಲಿಗೆ ಜನಾಂಗಗಳು ಇದಕ್ಕೆ ಯಾವುದೇ ಕಾರಣಕ್ಕೂ ಆಹ್ಬಾರದಕ್ಕಂಥದ್ದಿತ್ತು ಮತ್ತು ಇನ್ನು ಕೆಲವು ಜಾತಿಗಳು ಒಳಗೊಳಗಡೆ ಅವು ಹೊಂಚಾಗ್ತಾ ಇತ್ತು ಇದು ನೇರವಾಗಿ ಇವೆರಡೂ ನಡೀತಾ ಇತ್ತು ಲಿಂಗಾಯತರು ಬದಲು ಸರ್ಕಾರಕ್ಕೇನು ಒಂದು ಇದಾಕಿದ್ರು ಏನೋ ಬೆದರಿಕೆ ಆಗ್ತಿತ್ತು ಈ ಸರಿ ನಾವು ಕಾಂಗ್ರೆಸನ್ನು ಮುಗಿಸ ಮುಗಿಸ್ತೀವಿ ನೀವೇನಾದರೂ ಒಳಮಿಸಿದರೆ ಜಾತಿ ಮಾಡಿ ಅಂತ ಈಗ ಮೊನ್ನೆ ಎಲ್ಲ ಮೊನ್ನೆ ಮೋದಿಯವರು ಜಾತಿ ಗಣಿತರು ಪರ ಮೀಸಲಾತಿ ಜೊತೆಗೆ ಜಾತಿ ಗಣಿಸಿ ಸಂಸ್ಥೆಯನ್ನು ಮಾಡಬೇಕು ಸಮೀಕ್ಷೆಯನ್ನು ಮಾಡಬೇಕು ಶೈಕ್ಷಣಿಕ ಸಾಮಾಜಿಕ ಮತ್ತು ಆರ್ಥಿಕ ಈ ಮೂರನ್ನು ಮಾಡಿದಾಗ ನಾವು ಆ ಶೈಕ್ಷಣಿಕ ವಿದ್ಯಾಭ್ಯಾಸದಲ್ಲಿ ಜನ ಇದ್ದೀವಿ ವಿದ್ಯಾವಂತರಾಗಿದ್ದಾರೆ ಸರ್ಕಾರಿ ಕೆಲಸಗಳನ್ನು ಪಡೀತಾ ಇದ್ದರೆ ಎಷ್ಟು ಭೂಮಾರ್ಗಿರಾಗಿದ್ದಾರೆ ಭೂವಿಂದ ಭೂಮಿನೇ ಇರ್ತಕ್ಕಂಥ ಜನ ಇಷ್ಟು ಜನ ಇದ್ದಾರೆ ಮತ್ತು ಎಲ್ಲ ಸಂಪನ್ಮೂಲಗಳನ್ನೂ ಸರ್ಕಾರಕ್ಕೆ ಬರ್ಬೋದು ಮತ್ತು ರಾಜಕೀಯವಾಗಿ ನಾವು ಎಷ್ಟು ಜೋಡಿಸಿದ್ದೀವಿ ಆದರೆ ಸುಮಾರು ಎಪ್ಪತ್ತೈದು ವರ್ಷಗಳಿಂದಲೂ ಎಲ್ಲ ಸರ್ಕಾರಿ ಸೌಲಭ್ಯಗಳು ಮನಸ್ಸಿಗೆ ಆಗತಕ್ಕಂಥ ಜಾತಿಗಳು ಮಾಹಿತಿ ಮಾಡಿಕೊಂಡವರು ಮಾತ್ರ ಮಾದಿ ಸಮುದಾಯ ಮಾತ್ರ ಮತ್ತು ನಮ್ಮ ಅಂಟಮುದಾಯ ಜಡ್ ಸಮುದಾಯದ ಇವತ್ತು ಸರ್ಕಾರಿ ಇಲಾಖೆಗಳಲ್ಲಿ ಅನೇಕ ಕೆಲಸಗಳಲ್ಲಿ ಉದ್ಯೋಗಗಳಲ್ಲಿ ಯಾವುದೇ ಮುಂದೆ ಮುಂದೆ ಬುದ್ಧಿವಂತರಾಗಿದ್ದಾರೆ ಕಾರಣ ಅಂದರೆ ಈ ಮೈಸೂರು ಸಂಸ್ಥಾನದಲ್ಲಿ ನಾಲ್ವಡಿ ಕೃಷ್ಣರಾಜರು ಮೊಟ್ಟ ಮೊದಲು ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಮಿಸ್ ಅಂದರೆ ಈ ಕರ್ನಾಟಕಕ್ಕೆ ಅದನ್ನು ಹೆಚ್ಚಿಗೆ ಉಪಯೋಗಿಸ್ಕೊಂಡಿರ್ತಕ್ಕಂಥ ಜನ ಎಳಗ ಸಮುದಾಯ ಸಮುದಾಯ ಮತ್ತು ಬರ್ಗ ಸಮುದಾಯ ಉಪಯೋಗಿಸ್ಕೊಂಡಿದ್ದೀವಿ ಈ ಕಡೆ ಬಂದೇ ಇಲ್ಲ ಈ ಕಡೆ ಹೈದರಾಬಾದ್ ಈ ಕಡೆ ಇದ್ದಾರಲ್ಲ ಈ ಕಡೆ ಬರಗಿ ಸಮುದಾಯಕ್ಕೆ ಈ ಮಾಲಿಗರಿಗೆ ಈ ಬಳಸಿ ಗೊತ್ತಾಗ್ತಾ ಇಲ್ಲ ಮತ್ತು ಹೆಚ್ಚಿಗೆ ವಿದ್ಯಾವಂತರೂ ಆಗಲಿಲ್ಲ ಮತ್ತು ಎಸ್ ಎಲ್ ಸಿ ಹೊರಗಡೆ ಎಸ್ ಎಲ್ ಸಿ ಡಿಗ್ರಿ ಹೊರಗಡೆ ಅಷ್ಟಕ್ಕೆ ಇವರು ತಮ್ಮ ವಿದ್ಯಾಭ್ಯಾಸ ಮುಗೀತು ಅಂತ ಈ ಕಡೆ ಹಂಗಾಗಿ ಮತ್ತು ಸರ್ಕಾರಿ ಉದ್ಯೋಗದಲ್ಲಿ ಮೀಸಲಾತಿಯನ್ನು ಸಂಪೂರ್ಣವಾಗಿ ಉಪಯೋಗಿಸ್ಕೊಂಡಿರ್ತಕ್ಕಂಥ ನಮ್ಮ ಅರ್ಥಮಂತ್ರಿ ಆಗಿರ್ತಕ್ಕಂಥ ಎರಡು ಎಡದೈ ಸಮುದಾಯ ಬಲದೈ ಸಮುದಾಯ ಜೊತೆಗೆ ಮತ್ತು ಅವಮಾನ ಮಾಡೋಕ್ಕೂ ನಿರಂತರವಾಗಿ ಮಾಲಾಮ ಎಡದೇ ಜೊತೆ ಆದರೆ ಅನುಭವಿಸ್ತಕ್ಕಂಥದ್ದು ಕೆಲವು ಟಚ್ಬಲ್ಸ್ ಅಂದರೆ ಭೋಗಿ ಕೊರಚ ಕೊರಮ ಮೇಲ ಲಂಬಾಣಿ ಈ ಥರ ಟೆಚ್ಗಳು ಸಮುದಾಯಗಳು ಹೆಚ್ಚಿನ ನಮ್ಮ ಮೀಸಲಾತಿ ಅವರು ಪಡ್ಕೊಂಡು ನಮಗೆ ಅವಕಾಶಗಳು ಬಂಧಿಸುತ್ತೆ ವಂಚನೆ ಮಾಡಿದ್ದಾರೆ ಅದಕ್ಕೆ ಇದೇನಾದರೂ ಈ ಅವರ ವಹಿಸುವಲ್ಲಿ ನಮ್ಮ ಪಾಲು ನಮಗೆ ಸಿಗ್ತದೆ ಅವ್ರ ಪಾಲು ಅವ್ರ ಪಾಲು ಅವ್ರು ತಗೊಳ್ತದೆ ಜಾಸ್ತಿ ಜನಸಂಖ್ಯೆ ಅನುಸಾರವಾಗಿ ಅವ್ರ ಪಾಲು ಸಿಗ್ತದೆ ಸಿಕ್ಕಿದಾಗ ನಮಗೆ ನ್ಯಾಯ ಸಿಗ್ತದೆ ಆಗ ನಮ್ಮ ಪಾಲು ಜಾಸ್ತಿ ಆಗ್ತದೆ ನಮಗೂ ಸಹ ರಾಜಕೀಯವಾಗಿ ಅನುಕೂಲಗಳು ಜಾಸ್ತಿ ಆಗ್ತದೆ ಇದು ಮೂವತ್ತೊಂದು ಜನ ಇದ್ದಾರೆ ಮೂವತ್ತ್ಮೂರು ಜನ ಮತ್ತು ಎಪ್ಪ ಐವತ್ತು ಜನ ಆಗ್ಬೋದು ಎಲ್ಲ ಮೂರು ಮೂರು ಜಾತಕರು ಮತ್ತೆ ಮತ್ತು ಇದಕ್ಕೆ ಆಗೋದಿಕ್ಕೇ ಈ ಕೆಲವು ಜಾತಿಗಳಿಗೆ ಇಷ್ಟ ಇಲ್ಲ ಆದ್ದರಿಂದ ಜನಸಂಖ್ಯೆ ಜಾಸ್ತಿ ಆಗ್ತದೆ ಸರ್ಕಾರಿ ಉದ್ಯೋಗಗಳು ಜಾಸ್ತಿ ಆಗ್ತದೆ ರಾಜಕೀಯವಾಗಿ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಈ ಮುಂದುವರಿತಾರೆ ಮುಂದುವರೆಗೂ ಸುಮಾರು ಎಪ್ಪತ್ತೈದಿಂದ ಮುಂದುವರಿ ನಾವು ಅವಕಾಶ ಕೊಟ್ಟಿದ್ದಿಲ್ಲ ಈ ಕೊಡ್ತಾಯಿ ಅಂತ ಅವರಿಗೆ ಒತ್ತೆ ಗುರಿ ಹಾಕಿದ್ದಾರೆ ಆದ್ದರಿಂದ ಇದು ಒಂದು ಒಳ್ಳೆಯ ಅವಕಾಶ ಇದೆ ಆದ್ದರಿಂದ ನಮ್ಮ ಸಮುದಾಯಕ್ಕಿದ್ರೆ ನಮ್ಮ ಇರೋ ಕಡೆಗೆ ನಮ್ಮ ಮನೆಗಳಲ್ಲಿ ನಾವು ಹೋಗಿ ನಮ್ಮ ಆದಿ ಕರ್ನಾಟಕ ಹೇಳಿದೆ ಹೇಳಿ ಪಕ್ಕದಲ್ಲಿ ನೀವು ಮಾದಿಗಾದ ಬರ್ಸಿ ಏಕೆ ಇತ್ತು ಆದಿ ಕರ್ನಾಟಕ ಇತ್ತು ಅದೇ ಪಕ್ಕದಲ್ಲಿ ನೀವು ಮಾದಿಗಾಗಿ ಬರೆಸಿ ಆದಿ ಆಂಧ್ರ ಏ ಏ ಇತ್ತು ಆ ಅಂಥವ್ರು ಏನು ಮಾಡಬೇಕು ಮಾದಿಗಾತನ ಬರೆಸಿ ಈ ತೆರೆ ಬಸ್ದಾಗ ಇದು ನಮಗೆ ಅನ್ಯಾಯ ಆಗಲ್ಲ ನ್ಯಾಯ ಸಿಗ್ತದೆ ನಮ್ಮ ಪರ್ಸೆಂಟೇಜ್ ಜಾಸ್ತಿ ಆಗ್ತಕ್ಕಂಥ ಮಾತು ಹೇಳ್ತಾ ಮತ್ತು ಇಲ್ಲಿ ಎರಡು ನಿಮಿಷ ಮಾತ್ರ ಗೌರ್ಮೆಂಟ್ ಕೊಟ್ಟಂಥ ನಮ್ಮ ಕುಲಬಾರರಿಗೆ ಎಲ್ಲರಿಗೂ ಒಂದ್ಸ ನಮ್ಮ ಮಾತುಗಳನ್ನು ನ್ಯಾಯಮೂರ್ತಿ ಆಯೋಗ ಏನು ಐದನೇ ತಾರೀಕಿಂದ ಮನೆ ಮನೆಗೆ ಸಮೀಕ್ಷೆ ಮಾಡಿತ್ತು ಅದರಲ್ಲಿ ಇದು ಮಾಯ ಮಾದಿಗ ಅಂತ ಅಷ್ಟು ಎ ಕೆ ಎಡಿ ಮತ್ತು ಇದು ಎನ್ನು ಬಳಸಿ ಮಾದಿಗ ಅಂತ ಹೇಳಿ ಅರವತ್ತೊಂದನೇ ಕಾಲಕ್ಕೆ ಸ್ವಸ್ಥವಾಗಿ ಬಳಸಬೇಕು ಅದರ ಜೊತೆಗೆ ಇನ್ನೊಂದು ಏನಪ್ಪ ಅಂತಂದರೆ ಆರ್ಥಿಕ ಸಮೀಕ್ಷೆ ಮಾಡ್ತಾರೆ ನಾವು ಜನಸಂಖ್ಯೆಯಲ್ಲಿ ಕರ್ನಾಟಕದಲ್ಲಿ ಜಾಸ್ತಿ ಇದ್ರೂ ಕೂಡ ಹಿಂದುಳಿದ ಕೊನೆಯಲ್ಲಿದ್ದೀವಿ ನನ್ನ ಅಭಿವೃದ್ಧಿಯಲ್ಲಿ ಯಾಕಂದರೆ ಅವಕಾಶ ವಂಚಿತರು ನಾವು ನಮ್ಮ ರಾಜಕೀಯ ಪ್ರಾತಿನಿಧ್ಯ ಕಡಿಮೆ ಇದೆ ನಮ್ಮಲ್ಲಿ ತಿಳುವಳಿಕೆ ಸ್ವಲ್ಪ ಕಡಿಮೆ ಇದೆ ಬೆಳೆಸಿ ಬೆಳೆದು ನಾಯಕರಾಗಲಿ ಬೇರೆಯವರಾಗಲಿ ಸ್ವಲ್ಪ ಹಿಂದೆ ಬಿದ್ದರನ್ನು ಬೆಳೆಸೋದ್ರಲ್ಲಿ ನಾವು ಸ್ವಲ್ಪ ಹಿಂದೆ ಬಿದ್ದೀವಿ ಅಂತ ನನ್ನ ಅಭಿಪ್ರಾಯ ಹಾಗಾಗಿ ಏನಪ್ಪ ಅಂದರೆ ಆರ್ಥಿಕ ಸಮಸ್ಯೆ ಏನು ನಡೆಸ್ತದೋ ಆ ಆರ್ಥಿಕ ಸಂಸ್ಥೆಯಲ್ಲಿ ನಲವತ್ತೊಂದು ಕಾಲಗಳನ್ನು ಬರ್ತದೆ ಅದರಲ್ಲಿ ಎಲ್ಲ ಮನೆ ಸ್ವಂತ ಮನೆ ಇದೆಯಾ ಬಾತ್ರೂಮ್ ಇದೆಯಾ ಓದಿರೋದೇನು ಇದು ಜಮೀನು ಏನಿದೆ ಸರ್ಕಾರದಿಂದ ಏನು ಸವಲತ್ತು ತಗೊಂಡಿದೆ ತಗೊಂಡಿದ್ದೀರಾ ಮತ್ತು ಇದು ಬೋರಲ್ಲಿ ಹಾಕ್ಕೊಂಡಿದ್ದೀರಾ ಮಕ್ಕಳಿಗೇನಾದರೂ ಉದ್ಯೋಗ ಸಿಕ್ಕಿದೆ ಇವೆಲ್ಲ ಕೇಳ್ತಾರೆ ದಯವಿಟ್ಟು ಎಲ್ಲ ಪ್ರಬಂಧಗಳಲ್ಲಿ ಹಣ ತಮ್ಮದಂಗ್ ನಾನುಕೊಂಡ್ರೆ ಸ್ಪಷ್ಟವಾಗಿ ಈ ವಿಷಯನ ಅವರಿಗೆ ಗಂತಿದಾರರಿಗೆ ಕೊಟ್ಟು ಎಲ್ಲ ವಿಷಯವನ್ನು ಸೋರೂಬರಾಗಿ ತಿಳಿಸಿ ಅವರಿಗೆ ಬರೆಸಿ ಇದು ಮಾಡಿದರೆ ಅದರ ಮುಖಾಂತರ ನಮ್ಮ ಸ್ಪಷ್ಟವಾದ ಒಂದು ಜನಸಂಖ್ಯೆ ಸಿಕ್ಕೋದ್ರಿಂದ ಮುಂದಿನ ದಿನಗಳಲ್ಲಿ ನಮಗೆ ಹೆಚ್ಚಿನ ಒಂದು ಸೌಲಭ್ಯಗಳು ಸರ್ಕಾರದಿಂದ ಸಿಗುವ ಸೂಚನೆ ಇದೆ ಅಂತ ಹೇಳ್ಬಿಟ್ಟು ನಾನೊಂದು ಎಲ್ಸ್ ಇದು ತಿಳಿಸುತ್ತಾ ಎಲ್ಲಿಸುತ್ತಾ ಎಲ್ಲರಿಗು ಈ ರೀತಿ ಎಲ್ಲ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲರಿಗೂ ವಿನಂತಿಸ್ತೀನಿ ಮತ್ತು ಈ ಒಂದು ಸಮೀಕ್ಷೆ ಮೂರು ಹಂತಗಳಲ್ಲಿ ನಡೀತದೆ ಮೊದಲನೇ ಅಂತ ಬಂದು ಐದನೇ ತಾರೀಕಿಂದ ಏಳನೇ ತಾರೀಕವರೆಗೂ ಪ್ರತಿಯೊಂದು ಮನೆಯಲ್ಲೇ ಪ್ರತಿ ಐದನೇ ತಾರೀಕಿಂದ ಹದಿನೇಳನೇ ತಾರೀಕವರೆಗೂ ಪ್ರತಿಯೊಂದು ಮನೆಗೆ ಸಮೀಕ್ಷೆ ದತ್ತಾಂಶಗಳನ್ನ ಸಂಗ್ರಹಣೆ ಮಾಡಬೇಕು ಮೊದಲನೇ ಹಂತ ಎರಡನೇ ಅಂತ ಬಂದು ಏನು ಮತಗಟ್ಟೆಗಳಲ್ಲಿ ಹತ್ತೊಂಬತ್ತು ಏನಾದ್ರು ಹತ್ತೊಂಬತ್ತರಿಂದ ಇಪ್ಪತ್ತೊಂದರವರೆಗೂ ಎರಡನೇ ಹಂತ ಮತ್ತೆ ಮೂರನೇ ಅಂತ ಬಂದು ಹತ್ತೊಂಬತ್ತರಿಂದ ಇಪ್ಪತ್ತ್ ಮೂರರವರೆಗೂ ಮೂರನೇ ಹಂತದಲ್ಲಿ ಏನಿದೆ ಅಂದರೆ ಈ ಎರಡು ಸಮೀಕ್ಷೆಗಳನು ಅಕಸ್ಮಾತ್ ಏನಾದರೂ ಸಂಕೋಚ ಪಡೋರಾಗಿದ್ದರೆ ಸಂಕೋಚ ಮತ್ತೆ ನಮ್ಮ ಊರು ಬಿಟ್ಟು ಬೇರೆ ಊರಲ್ಲಿ ಮತ್ತು ಬೇರೆ ಬೇರೆ ಹೋಗಿರೋ ಇದ್ದರೆ ಮೂರನೇ ಹಂತದಲ್ಲಿ ಆನ್ಲೈನ್ ಮೂಲಕ ಸ್ವಯಂ ಪೋಷಿತ ಒಂದು ಇವರನ್ನು ಆನ್ಲೈನಲ್ಲೇ ಮಾಡ್ಕೋಬೋದು ಅದಕ್ಕೆ ಇದೊಂದು ಮೂರು ಹಂತಗಳಲ್ಲಿ ಇದೆ ಇರುವ ಕಾರಣ ಎಲ್ಲರೂ ಮಾದಿರ ಅರವತ್ತೊಂದು ಕಾಲಂ ನಂಬರನ್ನು ಬಲಿಸೋದಕ್ಕೆ ಅದು ಈಸಿಯಾಗಿದೆ ಅದಕ್ಕೆ ಸ್ಪಷ್ಟವಾಗಿ ಮಾತ್ರ ಹೊಡಬೇಕಂತ ಆನ್ಲೈನ್ ಮೂಲಕ ಮನವಿ ಮಾಡ್ತಾ ಇದೆ